ಸರ್ ನಮಸ್ಕಾರ. ನಾನು ನಿಮ್ಮ ನಾಗರಾಜು, ಮೈಸೂರು ಜೈ ಕನ್ನಡಾಂಬೆ ಮಹಾಸೇನೆಯ ಜಿಲ್ಲಾಧ್ಯಕ್ಷನಾಗಿ ನಾನು ಹಾಗೆ ಮಾಧ್ಯಮ ಮಿತ್ರನಾಗಿ ನಿಮಗೆ ಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮ ಬೆಂಗಳೂರಿನ ಅಧ್ಯಕ್ಷರು ಹೇಳಿ.
ನಮಗೆ ನಮ್ಮ ಮುರುಗನ್ ಸರ್ ಅವರು ಒಂದೇ ಮಾತು ಹೇಳಿದ್ದು, ನಮ್ಮನೆ ಇದು, ನಮ್ಮನೆ ಫಂಕ್ಷನ್ ಹೆಂಗೆ ನಡ್ಸ್ಕೊಡ್ತೀರೋ ಆ ಥರ ಬಂದು ಎಲ್ರಿಗೂ ಗೌರವದಿಂದ ಎಲ್ಲರೂ ನಿಂತು ಈ ಮದುವೆಯನ್ನು ಕ್ಲೀನಾಗಿ ಅಚ್ಚುಕಟ್ಟಾಗಿ ನಮ್ಮನೆ ಮದುವೆಯನ್ನಾಗಿ ಎಲ್ಲರೂ ಖುಷಿಯಾಗಿ ಮುಗ್ಧ ಬನ್ನಿ ಅಂತ ಹೇಳಿದ್ದಾರೆ. ನಾವು ಅದೇ ಥರ ಬಂದಿದ್ದೀವಿ. ನಮ್ಮ ಸಂಘಟನೆ ಹೆಂಗಿದೆಯೋ ನಮ್ಮ ಮದುವೆನೂ ಅದೇ ನಮ್ಮನೆ ಮದುವೆ ಅಂತಲೇ ಕರೆದಿದ್ದೀವಿ. ನಾವು ಬಂದಿದ್ದೀವಿ, ಪ್ರೀತಿಯಿಂದ ಬಂದಿದ್ದೀವಿ. ಪ್ರೀತಿಯಿಂದ ಇನ್ನೂ ನೂರು ಆಯುಸ್ಸು ಚೆನ್ನಾಗಿದ್ದು ಇನ್ನೂ ಮಕ್ಕಳು ಮೊಮ್ಮಕ್ಕಳೆಲ್ಲ ಆಗಿ ಇದೇ ಥರ ಫಂಕ್ಷನ್ ಅವರ ಕುಟುಂಬಕ್ಕೆ ಇನ್ನೂ ಸಿಕ್ಕಲಿ. ಇನ್ನೂ ಜನ ಇದು ಒಂದು ಪಟ್ಟಾದರೆ ಅವ್ರ ಮಕ್ಕಳು ಮೊಮ್ಮಕ್ಕಳು ನೋಡೋಷ್ಟರಲ್ಲಿ ನಾಲ್ಕು ಪಟ್ಟಾಗಲಿ ಅನ್ನೋದು.
ಹಾಗೆಯೇ ಯಾವೊಬ್ಬ VIP ಜನಪ್ರತಿನಿಧಿಗಳು ಕೂಡ VIP ಥರ ಟ್ರೀಟ್ ಮಾಡಲ್ಲ ಸಂಘಟನೆಯವ್ರನ್ನ. ನಾನು ಯಾವಾಗಲೂ ಕೂಡ ಅತಿ ಹೆಚ್ಚು ಸಂಘಟನೆಯವ್ರ ಬಗ್ಗೆ ಬಹಳ ಜವಾಬ್ದಾರಿಯಿಂದ ಮಾತಾಡಿಸ್ತೀನಿ. ಯಾಕೆಂದರೆ ಇವತ್ತು ಸಂಘಟನೆಗಳು ಅಂತಂದರೆ ರಾಜಕೀಯ ಚೇಲಾಗಳ ಥರ ನೋಡ್ತಾರೆ, ಹಾಗೆಯೇ ಕಮಿಷನ್ ಏಜೆಂಟ್ಗಳು ನೋಡ್ತಾರೆ. ಅವ್ರಿಗೆ ನನ್ನ ಧಿಕ್ಕಾರ. ಲೈವಲ್ಲಿ ಕೂಡ ನಾನು ಇದೇ ಥರ ಯಾವತ್ತೂ ಹೇಳೋದು. ಹಾಗೆಯೇ ಇವತ್ತು ಸಂಘಟನೆಗಳು, ಹತ್ತಾರು ಸಂಘಟನೆಗಳಲ್ಲಿ ಇವತ್ತು ಕೆಲಸ ಮಾಡಿದಂಥವ್ರು ಇವತ್ತು ಪ್ರೀತಿ ವಿಶ್ವಾಸಕ್ಕೆ ಈ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಆಹ್ವಾನ ಮಾಡಿದ್ದಾರೆ ಅಂತಂದರೆ ಭಾಳ ಖುಷಿಯಾಗುತ್ತೆ ಸರ್.
ಸರ್, ಇಲ್ಲಿ ದುಡ್ಡು ವಿಷಯ ಏನು ಬಂದಿಲ್ಲ, ಪ್ರೀತಿ ಗೌರವದಿಂದ ಕರೆದಿದ್ದಾರೆ. ನಾವು ಪ್ರೀತಿ ಗೌರವದಿಂದ ನಮ್ಮ ಸಂಘಟನೆಯಿಂದ ಬಂದಿದ್ದೀವಿ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಅವರು ನಮ್ಮನ್ನು ಕರೆದಿದ್ದಾರೆ ಅಂದರೆ ನಮ್ಮನೆ ಅನ್ನೋದು ಅವರಲ್ಲೂ ಇದೆ, ನಮ್ಮಲ್ಲೂ ಇದೆ. ಇದೇ ಥರ ಅವರು ಹತ್ತಾರು ಕಡೆ ಕರೀಲಿ, ಒಳ್ಳೆ ವಿಷಯಕ್ಕೆ ಎಲ್ಲೋದ್ರೂ ನಾವು ಮುಂದೆ ಇರ್ತೀವಿ. ಒಳ್ಳೇದಾಗಲಿ ಕೆಟ್ಟದಾಗಲಿ ನಾವು ಇರ್ತೀವಿ ಸರ್ ಅವ್ರ ಜೊತೆ.
ಹಾಗೆಯೇ ಈಗ ನಮ್ಮ ಇಡೀ ರಾಜ್ಯದಲ್ಲಿ ಜೈ ಕನ್ನಡಾಂಬೆ ಮಹಾಸೇನೆಯ ಕನ್ನಡ ರಾಜ್ಯೋತ್ಸವಗಳನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಇವತ್ತು ಬೆಂಗಳೂರಿನಲ್ಲಿ ಏನಾರ ತಾವು ಆ ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದೀರಾ?
ಸರ್, ಖಂಡಿತ ಇದೆ. ನಾಳೆ ಯಾರ್ಯಾರು ಬೆಂಗಳೂರಲ್ಲಿ ನಮ್ಮ ಭೈರವೇಶ್ವರ ನಗರ ಲಗ್ಗೆರೆಯಿಂದ ನಾಳೆ 9 ಗಂಟೆಗೆ ಕನ್ನಡ ರಾಜ್ಯೋತ್ಸವ ಇದೆ. ಯಾರ್ಯಾರು ನೋಡ್ತಾ ಇದ್ದೀರಿ, ಯಾರ್ಯಾರು ನಿಮಗೆ ಇಲ್ಲಿದ್ದೀರಾ, ಖಂಡಿತ ನಿಮ್ಮನೆ ನಿಮ್ಮ ಫಂಕ್ಷನ್ ಅಂತ ಎಲ್ಲರೂ ಬನ್ನಿ. ನಾವು ಕರಿಯೋಕ್ಕಿಂತ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಗೆ ಇನ್ನೂ ಸಿಕ್ಕಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಇದೇ ಥರ ಇನ್ನೂ ಚೆನ್ನಾಗಿ ನಡೀಲಿ, ನಮ್ಗೆ ಇನ್ನೂ ಜನ ಸೇರಬೇಕು. ಆದ್ರೆ ಯಾರು ಇಲ್ಲಿ ದುಡ್ಡುಗೋಸ್ಕರ ಬಂದಿಲ್ಲ, ಏನಿಲ್ಲ ಸರ್. ಒಂದು ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಇದೀವಿ ಸರ್ ನಾವು.
ಖಂಡಿತ, thank you. ಅಮ್ಮ ನಮಸ್ಕಾರ,
ನಮಸ್ತೆ, ನನ್ನ ಹೆಸರು ಮೇಘನಾ.
ಏನು ಹೇಳ್ತೀರಾ?
ನಾನು ಟಿ ದಾಸರಳ್ಳಿ ಕ್ಷೇತ್ರದಿಂದ ಮಾತಾಡ್ತಾ ಇರೋದು. ಸೊ ನಮಗೆ ಯಾವ ಪ್ರೋಗ್ರಾಮ್ಸ್ ಆದ್ರೂ ಎಲ್ಲಾದ್ರೂ ನಾವು ಕನ್ನಡದ ಪರವಾಗಿ ನಿಲ್ತೀವಿ, ನಾವು ಕನ್ನಡದ ಪರವಾಗಿ ಬರ್ತೀವಿ. ಎಲ್ಲರೂ ನಮ್ಮವರು, ಎಲ್ಲ ನಮ್ಮನೆಯವರು, ಎಲ್ಲ ನಮ್ಮ ಸ್ನೇಹಿತರ ಥರನೇ. ಸೊ ನಾವು ಎಲ್ಲೋದ್ರು ಎಲ್ಲಿ ಬಂದ್ರು ನಾವು ಇರ್ತೀವಿ.
ಎಸ್, thank you ಮಾ.
Thank you sir.
ನಮಸ್ಕಾರ.
ನಮಸ್ತೆ. ನಮಸ್ಕಾರ.
ನಾವು ನೊಂದ ಚಾಲಕರು, ನೊಂದ ಮಹಿಳೆಯರಿಗೋಸ್ಕರ ನಾವು ಕನ್ನಡಾಂಬೆ ಸಂಘದಿಂದ ನಿಂತಿದ್ದೀವಿ. ಅದೇ ಥರ ನಾವು ಸಾಧನೆ ಮಾಡಬೇಕು ಅಂತ ಇದ್ದೀವಿ ಎಲ್ರಿಗೂ.
ಏನೇ ಕಷ್ಟ ಆಗಲಿ,
ಏನೇ ಕಷ್ಟ ಆದರೂ ಒಂದು ಅವರ ನೋವನ್ನು ಹೇಳ್ಕೊಬೇಕು. ನಾವು ಮುಂದೆ ನಿಂತು ಮಾಡ್ಕೊಡ್ತೀವಿ ನಾವೇ.
ಖಂಡಿತಮ್ಮ, ಯಾಕೆಂದರೆ ಇಡೀ ಸಂಘಟನೆಗಳು ನಮ್ಮ ರಾಜ್ಯದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ ಒಂದೇ ಅಲ್ಲ, ಇಡೀ 365 ದಿನನೂ ಕೂಡ ನಾವು ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಹಾಗಾಗಿ ಇಡೀ ರಾಜ್ಯದ ಎಲ್ಲ ನಮ್ಮ ಕನ್ನಡಾಂಬೆಯ ಮಕ್ಕಳು ನಾವೆಲ್ಲ ಏನಿದ್ದೀವಿ ಇವತ್ತು ಒಂದಲ್ಲ ಒಂದು ರೀತಿಯಾದಂಥ ಕಾರ್ಯಚಟುವಟಿಕೆಗಳನ್ನ ತೊಡಗಿಸ್ಕೊತೀವಿ. ಅದರಲ್ಲೂ ತಾವು ಮಹಿಳಾ ಮಣಿಗಳು, ಅತಿ ಹೆಚ್ಚು ಹೋರಾಟಕ್ಕೆ ನಿಂತಹ ನಮ್ಮ ಮಹಿಳೆಯರು, ನಮ್ಮ ಕನ್ನಡ ಎಲ್ಲ ಕನ್ನಡ ಸಂಘಟನೆಗಳು ಕೂಡ ಮಹಿಳೆಯರು ಅತಿ ಹೆಚ್ಚು ಹೋರಾಟಗಳು ಮಾಡ್ತಾರೆ. ಉದಾಹರಣೆಗೆ ನಾವು ಇಲ್ಲಿ ಒಂದು ನೆನ್ಸ್ಕೊಬೇಕು, ನಾವು ಕನ್ನಡ ಸಂಘಟನೆಯಲ್ಲಿ ಇದ್ಕೊಂಡು ಬಿಗ್ ಬಾಸ್ಗೆ ಕೂಡ ನಮ್ಮ ಕನ್ನಡ ಸಂಘಟನೆಯ ಕನ್ನಡತಿ ಹೋಗಿದ್ದಾರೆ. ಅವ್ರಿಗೆ ಗೆಲುವು ತರುವ ಮೂಲಕ ಕೂಡ ನಾವು ಒಂದು ಸಂಭ್ರಮಾಚರಣೆ ಮಾಡೋಣ. ಯಾಕೆಂದರೆ ಇವತ್ತು ಎಷ್ಟೋ ಸೆಲೆಬ್ರಿಟಿಗಳು ಮಾತ್ರ ಬಿಗ್ ಬಾಸ್ಗೆ ಹೋಗುವಂಥದ್ದು. ಆದರೆ ಇವತ್ತು ನಮ್ಮ ಕನ್ನಡ ಸಂಘಟನೆ ಯಾವುದೇ ಆಗಿರ್ಬೋದು, ಅದು ನಮ್ಮ ರಾಜ್ಯದ ಕನ್ನಡ ಸಂಘಟನೆ. ಆ ಹೆಣ್ಣುಮಗಳಿಗೆ ನಾವು ಜಯಬೇರಿ ಬಾರಿಸುವಂಥ ಕೆಲಸ ಮಾಡಬೇಕು. ಅದ್ರ ಬಗ್ಗೆ ಏನು ಹೇಳ್ತೀರಮ್ಮ?
ಇಲ್ಲ, ಹೆಣ್ಮಗಳು ಚೆನ್ನಾಗಿ ಆಡ್ತಾವ್ರೆ, ನಾವು ಗೆದ್ದು ಬರಬೇಕು ಅಂತ ನಮ್ಮ ಆಸೆ.
ಆಸೆ ಇದೆ. Yes, thank you.
ಎಲ್ಲರಿಗೂ ನಮಸ್ಕಾರ. ನಾನು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಭೈರವೇಶ್ವರ ನಗರದ ಕ್ಷೇತ್ರ ಅಧ್ಯಕ್ಷರಾಗಿದ್ದೀನಿ. ನಾನು ಹೇಳೋದೇನೆಂದರೆ, ನಮ್ಮ ಸಂಘ ಬರೀ ನವೆಂಬರ್ಗಂತೂ ಸೀಮಿತ ಅಲ್ಲ.
ಖಂಡಿತ.
ನಂಬರ್ ಒನ್ನಲ್ಲಿ ನಾವು ಇರಬೇಕು. ನಾವು ಕನ್ನಡಿಗರು ಬರೀ ನವೆಂಬರ್ 1ಕ್ಕಲ್ಲ, ನಂಬರ್ 1 ಕನ್ನಡಿಗ ನಾವು ಆಗಬೇಕು. ಕನ್ನಡಾಂಬೆ ಸೇನೆ ಬರೀ ಅವ್ರ ಥರ ಈ ಚೇಳಗಳು ಏನೇನು ಮಾತಾಡ್ತಾರೆ ಅವ್ರಿಗೆಲ್ಲ ಮೆಟ್ಟಿ ನಿಲ್ತೀವಿ ನಾವು. ಜನರ ಕಷ್ಟಕ್ಕೆ ನಾವು ಸುಖಕ್ಕೆ ಬರ್ತೀವೋ ಬರಲ್ವೋ ಗೊತ್ತಿಲ್ಲ, ಕಷ್ಟಕ್ಕಂತೂ ನಮ್ಮ ಮುರುಗನ್ ಸರ್ ಯಾವಾಗಲೂ ನಮ್ಮ ಸಪೋರ್ಟ್ ಇರ್ತಾರೆ. ನೆನ್ನೆ ಕೂಡ ಒಂದು ಸಂಘಟನೆ ಆಯಿತು. ಸೊ ಇಲ್ಲಿ ಒಬ್ಬರು ನೊಂದ ಮಹಿಳೆ ಕೂಡ ಇದ್ದಾರೆ. ಅವ್ರದ್ದು ಕೂಡ ಒಂದು ಕಂಪ್ಲೇಂಟು ನಾವು ಸ್ಟೇಷನ್ಗೆ ಹೋಗಿ ಎಲ್ಲ ಮುಖೇನ ನಮ್ಮ ಮುರುಗನ್ ಸರ್, ನಮ್ಮ ಅಧ್ಯಕ್ಷರು, ನಮ್ಮೆಲ್ಲ ಸಂಘಟನೆಗಳು ಕೈ ಜೋಡಿಸಿ ಇದನ್ನು ಯಶಸ್ವಿಗೊಳಿಸಿದ್ದಾರೆ. ಆ ಅಮ್ಮಂಗೆ ನ್ಯಾಯ ಒದಗಿಸಿದ್ದಾರೆ. ಸೊ ಅದಕ್ಕೂ ನಾನು ಧನ್ಯವಾದ ಕೊಡ್ತಾ, ಹಾಗೆ ನಾಳೆ 9:09ಕ್ಕೆ 9ನೇ ತಾರೀಕು ಶಂಕರ್ ನಾಗ್, ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಬರ್ತಡೇ ಇದೆ. ಹುಟ್ಟಿದಹಬ್ಬದ ಪ್ರಯುಕ್ತ ನಾವು 3ನೇ ವರ್ಷದ 70 ವರ್ಷ ಆಗಿರ್ಬೋದು. ನಾವು ಕಂಬ ಏನು ನಾವು ಪೋಲ್ ನೆಟ್ಟಿ 3 ವರ್ಷ ಆಯಿತು. ಅದ್ದೂರಿಯಾಗಿ ಅನ್ನದಾನ ಮತ್ತು ನಮ್ಮ ಶಂಕರಣ್ಣಂದು ಬರ್ತಡೇ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ನಮ್ಮ ಸಂಘಟನೆಯವರು ಯಾರ್ಯಾರು ಇದ್ದಾರೆ ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಪ್ರೋಗ್ರಾಮ್ನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಖಂಡಿತ ಸರ್, ನಾನು ಕೂಡ ಇವತ್ತು ಮೈಸೂರು ಜಿಲ್ಲಾಧ್ಯಕ್ಷನಾಗಿ ಮೀಡಿಯಾ ಆಸ್ ಪರ್ ಮೀಡಿಯಾ ಆಗಿ ನೀವು ನಮ್ಮ ಜೊತೆಗಳಲ್ಲಿ ಇಡೀ ರಾಜ್ಯದ ಯಾವುದೇ ಮೂಲೆಯಲ್ಲಿರುವಂಥ ಸಮಸ್ಯೆಗಳಾಗಲಿ, ಯಾವುದೇ ರೀತಿಯಾದಂಥ ಸೇವೆಗಳಾಗಲಿ ಮಾಡಿದ್ರು ಕೂಡ ನಾನು ಸುದ್ದಿ ಮಾಡೋಕ್ಕೆ ರೆಡಿ ಇದ್ದೀನಿ. Thank you. ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ.
ಜೈ ಕನ್ನಡ ಮಹಾಸೇನೆಯಿಂದ.
ತಮ್ಮ ಹೆಸರು, ಯಾವ ಊರು?
ಕಾರ್ತಿಕ್ ಅಂತ.
ಓಕೆ.
ಕಲ್ಪುಣಿ ಗ್ರಾಮ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಕಲ್ಪುಣಿ ಗ್ರಾಮ. ನಮ್ಮ ಜೈ ಮುರುಗಣ್ಣವರು.
ಬರ್ತಾಯಿದ್ದಾರೆ. ಈ ಕನ್ನಡ ಮಹೋತ್ಸವ ಎಲ್ಲ ಬರ್ತಾ ಇದ್ದಾರೆ.
ಹಾಗಾಗಿ ತಾವು ಕೂಡ ಇವತ್ತು ಕನ್ನಡಾಂಬೆ ಸೇವೆ ಮಾಡಕ್ಕೆ ಬಂದಿದ್ದೀರಾ. Thank you, thank you.